ಹಲೋ ಹಾಯ್ ನಮಸ್ತೆ, Mahadevi d fashion ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ, ಆರಾಮಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನಗೆ ಮೊನ್ನೆ ದಿನ ಸಬ್ಸ್ಕ್ರೈಬರು ಕಮೆಂಟ್ನ ಮಾಡಿದರು. ಯಾಕಂತಂದರೆ ಶೋಲ್ಡರ್ ಡ್ರಾಪ್ ಅಂತಂದರೆ ಅವರು ಕೊರಳಿನ ಹತ್ರ ಇಲ್ಲಿ ಲೂಸ್ ಬರ್ತಾ ಇದೆ, ಆ ಬ್ಲೌಸ್ಗೆ ಯಾವ ರೀತಿಯಾಗಿ stitching ಮಾಡಬೇಕಂತ ಹೇಳಿ ಅಂತ ಹೇಳಿ ಕಮೆಂಟ್ ಮಾಡಿದರು. ಸೊ ಇವತ್ತು ಆ ಒಂದು ಟಾಪಿಕ್ ಮೇಲೆ ಇವತ್ತು ನಾನು ನಾರ್ಮಲ್ ಬ್ಲೌಸ್ನ cutting ಮಾಡ್ಲಾಕತ್ತೀನಿ. ನೀವು ಯಾವ ರೀತಿಯಾಗಿ ಮೊದಲಿಗೆ cutting ಒಳಗೆ ಏನೋ ಚೇಂಜಸ್ನ ಮಾಡ್ಕೋಬೇಕು ಅನ್ನೋದನ್ನು ಹೇಳ್ತೀನಿ. ಇವಾಗ ಹಳ್ಳಿ ಒಳಗೆ ಇದ್ಕೊಂಡು ನಾನು ಎಲ್ಲಿ stitching ನ ಕಲೀಲಕ್ಕೆ ಹೋಗಿಲ್ಲ ಅಂತ ನಿಮಗೆ ಆಲ್ರೆಡಿ ಹಲವಾರು ವಿಡಿಯೋ ಒಳಗೆ ಹೇಳಿದ್ನಲ್ಲ, ಅದೇ ರೀತಿಯಾಗಿ ನಾನು ಒಂದಿಷ್ಟು ಹಲವಾರು ಜನ ಏನು ಹೇಳ್ತಿರ್ತಾರೆ, ಎಲ್ಲ ಬ್ಲೌಸ್ ಕರೆಕ್ಟಾಗಿದೆ ಬಟ್ ಶೋಲ್ಡರ್ ಡ್ರಾಪ್ ಆಗ್ತಿದೆ, ತುಂಬಾ ಒಂದು ಟೈಲರ್ಸ್ಗೆ ಕಾಡ್ತಿರುವಂಥ ಒಂದು ಇದು ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ನಾವು ಯಾವ ರೀತಿಯಾಗಿ ಒಂದಿಷ್ಟು ಆ ಬ್ಲೌಸ್ cutting ಒಳಗೆ ನಾವು ಚೇಂಜಸ್ನ ಮಾಡ್ಕೊಂಡ್ವಿ ಅಂತಂದರೆ ಯಾವತ್ತೂ ಕೂಡ ಶೋಲ್ಡರ್ ಡ್ರಾಪ್ ಅನ್ನೋ ಒಂದು ಸಮಸ್ಯೆ ಅನ್ನೋದು ಬರಂಗಿಲ್ಲ ಅಂತ ಹೇಳ್ತೀನಿ. ಇವಾಗ ಮೊದಲಿಗೆ ಕಮೆಂಟ್ ಮಾಡಿದರು ಕೊರಳಿನಿಂದ ಲೂಸ್ ಬರ್ತಾ ಇದೆ ಅಂತ ಹೇಳಿ. ಮೇನ್ ಅಂತಂದರೆ ಒಂದಿಷ್ಟು ನಾನು ಚೇಂಜಸ್ನ ಬ್ಲೌಸ್ stitching ಅಥವಾ cutting ಒಳಗೆ ಚೇಂಜಸ್ನ ಮಾಡ್ಕೋಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಇವತ್ತು ನಲವತ್ತು ಎದೆ ಸುತ್ತಳತೆ ಇರ್ತಕ್ಕಂಥ ನಾರ್ಮಲ್ ಬ್ಲೌಸ್ನ cutting ಮಾಡ್ಲಕತ್ತೀನಿ. ಈ ಒಂದು cutting ಮುಖಾಂತರ ಯಾವ ರೀತಿಯಾಗಿ ನಾನು ಬ್ಲೌಸ್ cutting ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಡ್ತೀನಿ.
ಸಬ್ಸ್ಕ್ರೈಬರ
ಕಮೆಂಟ್ ಮಾಡಿದರು ಯಾಕೆ ಈ ರೀತಿಯಾಗಿ ಬರ್ತದೆ ಅಂತೇಳಿ. ಅದಕ್ಕೋಸ್ಕರ ಇನ್ನೊಂದು ಸರ್ತಿ ನಾನು ಆ ಬ್ಲೌಸ್ cutting ನ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ. ಇಷ್ಟ ಆಯಿತು ಅಂತಂದ್ರೆ ಕಮೆಂಟ್ ಮಾಡಿ. ಈ ಒಂದು ಬ್ಲೌಸ್ cutting ಮೆಥಡ್ನ ನೀವು ಫಾಲೋ ಮಾಡಿ ಬ್ಲೌಸ್ cutting ಮಾಡಿ ಕರೆಕ್ಟಾಗಿ ಕೂತ್ಕೊಳ್ತು ಅಂತಂದ್ರೆ ನಮಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತು ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಬ್ಲೌಸ್ ಏನೈತಲ್ಲ ಈ ರೀತಿಯಾಗಿ ಫೋಲ್ಡ ಮಾಡಿದ್ದೀನಿ. ಮಾಡ್ಕೊಂಡಾದ ನಂತರ ಮೊದಲ ರೆಡಿ ಬ್ಲೌಸ ಎಷ್ಟು ಎದೆ ಸುತ್ತಳತೆ ಐತಿ ಅಂಥೇಳಿ ಚೆಕ್ ಮಾಡ್ಕೋಬೇಕಾಗ್ತೈತಿ. ಇವಾಗ ಇದು ನಲ್ವತ್ತು ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ ಅಂತಂದ್ರೆ ನಾಲ್ಕನೇ ಒಂದು ಭಾಗ ಅಂತಂದ್ರೆ ಹತ್ತು ಇಂಚ್ ಬರ್ತೈತಿ. ಅದಕ್ಕೆ ಒಂದು ಎರಡು ಇಂಚ ನಿಮಗೆ ಎಷ್ಟು ಬಟ್ಟೆ ಎಕ್ಸ್ಟ್ರಾ ಆಯಿತು ಅಂತಂದರೆ ಎರಡು ಇಂಚ್ ತಗೊಳ್ಳಿ, ಇಲ್ಲ ಅಂತಂದ್ರೆ ಒಂದೂವರೆ ಇಂಚಿನ stitching ಮಾರ್ಜಿನ್ನ ತಗೊಂಡು ಸೇರಿಸ್ಬಿಟ್ಟು ಇವಾಗ ನೀವು ಬಟ್ಟೆನ cutting ಮಾಡಬೇಕಾಗ್ತೈತಿ. ಇನ್ನೊಂದು ಅಂತಂದ್ರೆ ಉಳಿದಿರೋ ಬಟ್ಟೆ ಒಳಗೆ ಆ ಸ್ಲೀವ್ ಲೆಂತ ಕರೆಕ್ಟಾಗಿ ಕೂರುತ್ತೋ ಇಲ್ಲ ನೋಡಿಕೊಂಡು ನಾವು ಫೋಲ್ಡ್ ಮಾಡಬೇಕಾಗ್ತೈತಿ. ಇವಾಗ ಇದನ್ನ ಓಪನ್ ಮಾಡಿಬಿಟ್ಟು ಮೊದಲಿಗೆ ಆ ಫೋಲ್ಡನ್ನ ಮಾಡ್ತೀನಿ. ಮೊದಲಿಗೆ ಏನೈತಲ್ಲ ನಾನು ಬ್ಯಾಕ್ ಪಾರ್ಟನ್ನು ಮಾರ್ಕ್ ಮಾಡ್ಕೊಳ್ತೀನಿ. ರೆಡಿ ಬ್ಲೌಸ್ ಒಳಗೆ ಬ್ಲೌಸ್ ಲೆಂತ್ ಎಷ್ಟೈತಿ ಅಂಥೇಳಿ ಮೊದಲಿಗೆ ಚೆಕ್ ಮಾಡ್ತಾಯಿದ್ದೀನಿ.
ಇವಾಗ ರೆಡಿ ಬ್ಲೌಸ ಲೆಂತ್ ಎಷ್ಟೈತಿ ಅಂತ ಚೆಕ್ ಮಾಡಿಕೊಂಡು ಅದಕ್ಕಿಂತನೂ ಒಂದೂವರೆ ಇಂಚ ಎಕ್ಸ್ಟ್ರಾನ ನಾನು ತೊಗೊಳ್ತೀನಿ. ಒಂದೂವರೆ ಇಂಚ್ ಅಂತಂದರೆ ಒಂದು ಅರ್ಧ ಇಂಚು ಶೋಲ್ಡರ್ ಜಾಯಿಂಟ್ಗೋಸ್ಕರ ಮತ್ತು ಫೋಲ್ಡಿಂಗ್ ಮಾಡ್ಲಾಕ ಒಂದು ಇಂಚಾಗೋಷ್ಟು ಎಕ್ಸ್ ಎಕ್ಸ್ಟ್ರಾ ತೊಗೊಳ್ತೀನಿ. ಇಲ್ಲ ನೀವು ಸಣ್ಣದು ಬೆಲ್ಟ್ ಏನೈತಲ್ಲ ನೀವು ಎಕ್ಸ್ಟ್ರಾ ಬೇರೆನ ಅಟ್ಯಾಚ್ ಮಾಡ್ಕೊಳ್ತೀನಿ ಅಂತಂದರೆ ಒಂದು ಅರ್ಧ ಇಂಚು ಅಷ್ಟೇ ಎಕ್ಸ್ಟ್ರಾ ತೊಗೋಬೋದು. ಇವಾಗ ಬ್ಯಾಕ್ ಪಾರ್ಟನ್ನು ಕೆಳಗಡೆ ಮಾಡಿ ಇವಾಗ ಫ್ರಂಟ್ ಶೇಪು ಮೊದಲಿಗೆ ನಾನು ಹಾಕ್ತಾ ಇರೋದು. ಇವಾಗ ರೆಡಿ ಆಯಿತು. ಫ್ರಂಟು ಬ್ಯಾಕು ಎರಡೂ ಬ್ಲೌಸ್ ಬ್ಲೌಸ್ cutting ಮಾಡುವಾಗ ನೀವು ಒಮ್ಮೆನೇ ಕ ಮಿಗಿಲೇನ ಕಟ್ ಮಾಡಬೇಕು ಅಂತಂದರೆ ಈ ರೀತಿಯಾಗಿ ಮಾಡಬಹುದು. ಇವಾಗ ನಾನು ಫ್ರಂಟ್ ಶೇಪ್ ಏನೈತಲ್ಲ ಈ ರೀತಿಯಾಗಿ ಮೇಲ್ಗಡೆ ಇಟ್ಟು ಮೊದಲಿಗೆ ನಾನು ಒಂದು ಕಾಲು ಇಂಚು ಅಥವಾ ನೀವು stitching ಮಾರ್ಜಿನ್ನ ಎಷ್ಟು ತಗೋತೀರಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರ್ತೈತಿ. ಇವಾಗ ನಾನು ಹುಕ್ಸ್ ಪಟ್ಟಿ ಗುಂಡಿ ಪಟ್ಟಿ ಏನು ಅಟ್ಯಾಚ್ ಮಾಡ್ತೀವಲ್ಲ ಅದಕ್ಕೋಸ್ಕರ ಒಂದು ಕಾಲು ಇಂಚು ಆಗುವಷ್ಟು ಗೆರೆನ ಹಾಕ್ಕೊಂಡಿದ್ದೀನಿ. ನೆಕ್ ವಿಡ್ತ್ ಬಂದು ಇವಾಗ ನಾನು ಎರಡೂವರೆ ಇಂಚನ್ನ ತೊಗೊಳ್ತಾ ಇದ್ದೀನಿ. ನಲ್ವತ್ತು ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ಗೆ ನಾನು ಇವಾಗ ಎರಡೂವರೆ ಇಂಚು ನೆಕ್ ವಿಡ್ತ ಕರೆಕ್ಟಾಗಿರುತ್ತೆ. ಆಮೇಲೆ ಶೋಲ್ಡರ್ ಏನೈತಲ್ಲ ರೆಡಿ ಬ್ಲೌಸ್ ಒಳಗೆ ಎಷ್ಟೈತೆ ಅಷ್ಟು ತಗೋಬೋದು ನೀನು. ನಾನು ಇಲ್ಲಿ ಮೂರು ಇಂಚು ಮೂರು ಕಾಲು ಇಂಚು ಆಗುವಷ್ಟು ತೊಗೊಳ್ತಾ ಇದ್ದೀನಿ. ನೀವು ರೆಡಿ ಬ್ಲೌಸ್ ಒಳಗೆ ಎಷ್ಟಿದೆಯಲ್ಲ ಅಷ್ಟು ತೊಗೋಬೋದು. ಶೋಲ್ಡ್ರ್ ಅವರು ಎಷ್ಟು ಇಟ್ಟಿರ್ತಾರಲ್ಲ ಅದ್ರ ಮೇಲೆ ಡಿಪೆಂಡ್ ಇರ್ತೈತಿ. ನಾ ಇವಾಗ cutting ಮಾಡುವಾಗ ನೆಕ್ ವಿಡ್ತು ಎರಡೂವರೆ ಇಂಚು, ಶೋಲ್ಡ್ರ್ ಬಂದು ಮೂರು ಕಾಲು ಇಂಚು ತೊಗೋತಾ ಇದ್ದೀನಿ. ಇದಾದ ನಂತರ ನಾವು ಇನ್ನು ಫ್ರಂಟ್ ಸೈಡು ನೆಕ್ ಲೆಂತ್ನ ಹಾಕ್ತಾಯಿದ್ದೀನಿ. ಆರೂವರೆ ಇಂಚಿಗೆ ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ. ಏಳು ಇಂಚ್ ಕೂಡ ತಗೋಬೋದು. ನಾನು ಆರೂವರೆ ಇಂಚು ಕರೆಕ್ಟಾಗಿರುತ್ತೆ ಅಂತ ಹೇಳಿ ತಗೊಂಡಿದ್ದೀನಿ. ಇಲ್ಲಿ ನೆಕ್ ವಿಡ್ತ್ ಬಂದು ಮೂರು ಇಂಚ್ ತೊಗೊಳ್ತೀನಿ. ಮೇಲ್ಗಡೆ ಸೈಡು ಎರಡೂವರೆ ತಗೊಂಡಿದ್ದೀನಿ, ಇಲ್ಲಿ ಮೂರು ಇಂಚ್ ತಗೊಂಡಿದ್ದೀನಿ. ಯಾಕಂತಂದ್ರೆ ಬ್ರಾಡಾಗಿ ಕೊರಳಿನ ಶೇಪ ಕರೆಕ್ಟಾಗಿ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಮೂರು ಇಂಚನ್ನ ತಗೊಂಡಿದ್ದೀನಿ. ಇವಾಗ ಎರಡು ಲೈನ್ ಕೂಡ ಜಾಯಿಂಟ್ ಮಾಡ್ಕೊಳ್ತೀನಿ. ಇದಾದ ನಂತರ ಮೇಲ್ಗಡೆ ಎಷ್ಟು ತೊಗೊಂಡಿದ್ದೀವಲ್ವ ಈ ಕೆಳಗಡೆ ಅದೇ ಒಂದು ಆ ಮೆಜರ್ಮೆಂಟ್ ಇಟ್ಟು ಒಂದು ಕಾಲು ಇಂಚ್ ಕಡಿಮೆ ತಗೋಬೋದು, ಆರ್ಮ್ಹೋಲ್ ರಿಂಕಲ್ಸ್ ಬರುತ್ತೆ ಅನ್ನೋದಾಗಿದ್ದರೆ ತಗೊಂಡು ಇವಾಗ ಆರ್ಮ್ಹೋಲ್ ಲೆಂತ್ನ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ ಏನಂತಂದರೆ ರೆಡಿ ಬ್ಲೌಸ್ ಒಳಗೆ ಆರ್ಮ್ಹೋಲ್ ಲೆಂತ್ ಎಷ್ಟು ಐತಿ ಅನ್ನೋದನ್ನು ಮೊದಲಿಗೆ ನಾವು ಚೆಕ್ ಮಾಡ್ಕೋಬೇಕಾಗತ್ತೈತಿ. ಇವಾಗ ಶೋಲ್ಡರ್ ಡ್ರಾಪ್ ಅನ್ನೋದೇನು ಪ್ರಾಬ್ಲಮ್ ಬರುತ್ತಲ್ಲ, ಇದು ಕೂಡ ಒಂದು ಇಂಪಾರ್ಟೆಂಟ್ ಆಗತ್ತೆ. ಆರ್ಮ್ಹೋಲ್ ಲೆಂತ್ ಹೆಚ್ಚು ಕಡಿಮೆ ಬರಬಾರ್ದು, ಒಂದೇ ರೀತಿ ಬರಬೇಕು. ಇವಾಗ ರೆಡಿ ಬ್ಲೌಸ್ ಒಳಗೆ ಒಂಬತ್ತು ಇಂಚ್ ಐತಿ. ಸೊ ಹಿಂಗಾಗಿ ಇವಾಗ ಆರ್ಮ್ಹೋಲ್ ಲೆಂತ್ನ ನಾನು ಆರೂವರೆ ಇಂಚಿಗೆ ನಾನು ಮಾರ್ಕ್ನ ಮಾಡ್ತಾಯಿದ್ದೀನಿ. ನೀವು ಚೆಕ್ ಮಾಡ್ಕೋಬೋದು. ಆರ್ಮ್ಹೋಲ್ ಲೆಂತ್ ಜಾಸ್ತಿ ಬಂತು ಅಂತಂದರೆ ಡೌನಿಂಗ್ನ ಕಡಿಮೆ ಮಾಡ್ಕೋಬೋದು, ಇಲ್ಲ ಆರ್ಮ್ಹೋಲ್ ಲೆಂತು ನಿಮಗೆ ಕಡಿಮೆ ಬರ್ತಾಯಿದೆ ಅಂತಂದರೆ ಇನ್ನೊಂದು ಸ್ವಲ್ಪ ಡೌನಿಂಗ್ನ ಜಾಸ್ತಿ ಮಾಡ್ಕೋಬೋದು. ನಾನು ಇದು ಕರೆಕ್ಟಾಗಿರುತ್ತೆ ಅಂತ ಹೇಳಿ ನಾನು ಆರೂವರೆ ಇಂಚನ್ನ ಆರ್ಮ್ಹೋಲ್ ಲೆಂತ್ನ ತಗೊಂಡು ಒಂದು ಇಂಚಾಗುವಷ್ಟು ಒಂದು ಈ ರೀತಿಯಾಗಿ ಮಾರ್ಕ್ ಹಾಕಿಬಿಟ್ಟು ಇವಾಗ ಆರ್ಮ್ ಹೋಲ್ ಶೇಪ್ನ ನಾನು ಹಾಕ್ಲಾಕತ್ತಾನೆ.
ಕೊರಳಿನ ಶೇಪ್ ಕೂಡ ಹಾಕ್ತೀನಿ. ನಿಮ್ಗೆ ಯಾವ ಒಂದು ಶೇಪಲ್ಲಿ ಬೇಕಲ್ಲ ಆ ಶೇಪಲ್ಲಿ ನೀವು ಕೊರಳಿನ ಶೇಪ್ನ ಹಾಕೋಬೋದು. ನಾನು ಇವಾಗ ರೌಂಡ್ ಶೇಪಲ್ಲೇನ ಮಾರ್ಕ್ನ ಹಾಕ್ಲಕತ್ತೀನಿ. ಇದು ಶೋಲ್ಡರ್ ಡ್ರಾಪ್ ಬಗ್ಗೆನೇ ನಾನು ಒಂದಿಷ್ಟು cutting ಒಳಗೆ ಏನೆಲ್ಲ ಚೇಂಜಸ್ ಮಾಡಬೇಕು ಅನ್ನೋದನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ಎದೆ ಸುತ್ತಳತೆ ಪಾಯಿಂಟು ಮತ್ತು arm hole length ending point ಏನಿರುತ್ತಲ್ಲ ಕರೆಕ್ಟಾಗಿ ಒಂದೇ ಸೈಡ್ ಕೂತ್ಕೋಬೇಕು. ಹೆಚ್ಚು ಕಡಿಮೆ ಆಯಿತು ಅಂತಂದ್ರೆ ಆ ಬ್ಲೌಸ್ ಫಿಟ್ಟಿಂಗ್ ಒಳಗೆ ಸರಿಯಾಗಿ ಕೂತ್ಕೊಳ್ಳೋಂಗಿಲ್ಲ, ಚೇಂಜಸ್ ಬರ್ತಾಕತ್ತೈತಿ, ಶೋಲ್ಡರ್ ಡ್ರಾಪ್ ಅನ್ನೋದು ಬರ್ಲಾಕತ್ತೈತಿ, ಅಥವಾ ಎದೆ ಸುತ್ತಳತೆ ಒಳಗೆ ಏನೈತಲ್ಲ ಒಂದು ಸ್ವಲ್ಪ ಟೈಟ್ ರೀತಿ ಬರ್ಲಾಕತ್ತೈತಿ. ಹೀಗಾಗಿ ನಡ್ಕೊಂಡು ನಾವು cutting ಮಾಡಬೇಕಾಕತಿ. ಇವಾಗ ಮೊದಲಿಗೆ ನಾವು ಒಂದು ಡಾಟ್ ಪಾಯಿಂಟ್ ಎಲ್ಲಿಗಿದೆ ಅಂತ ಹೇಳಿ ನೋಡಬೇಕು. ನೀವು ರೆಡಿ ಬ್ಲೌಸ್ ಒಳಗೆ ಎಷ್ಟಿದೆ ಅಲ್ಲ ಅಷ್ಟು ತಗೊಂಡು ನೀವು ಮಾರ್ಕ್ ಮಾಡ್ಬೋದು. ನಾನು ಈ ಬ್ಲೌಸ್ ಒಳಗೆ ಫಸ್ಟ್ ಡಾಟ್ ಪಾಯಿಂಟ್ ಏನೈತಲ್ಲ ಹನ್ನೊಂದು ಇಂಚ್ಗೆ ನಾನು ಮಾರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಸೆಕೆಂಡ್ ಡಾಟ್ ಪಾಯಿಂಟು ನಾವು ಟಕ್ಸ್ ಪಾಯಿಂಟ್ ಎಷ್ಟು ಲೆಂತ್ ತೊಗೊಳ್ತೀವಲ್ಲ ಅದ್ರ ಮೇಲೆ ಡಿಪೆಂಡ್ ಇರ್ತೈತಿ. ಮೊದಲಿಗೆ ಎರಡು ಕಾಲು ಇಂಚ್ ಆಗುವಷ್ಟು ನಾನು ಮಾರ್ಕ್ನ ಮಾಡ್ತೀನಿ. ನಿಮಗೆ ರೆಡಿ ಬ್ಲೌಸ್ ಒಳಗೆ ಎಷ್ಟು ಇರುತ್ತಲ್ಲ ಅಷ್ಟು ನೀವು ನೋಡ್ಕೊಂಡು ಮಾಡ್ಬೋದು. ಇವಾಗ ರೆಡಿ ಬ್ಲೌಸ್ ಏನು ನನಗೆ ಸ್ಟಿಚ್ ಮಾಡ್ಲಿಕ್ಕೆ ಕೊಟ್ಟಾರಲ್ಲ ಕಸ್ಟಮರ, ಒಂದು ಸ್ವಲ್ಪ ಅದು ಸ ಬೇರೆಯವ್ರ ಹತ್ರ stitching ಮಾಡಿಸಿದ್ರು, ಸರಿಯಾಗಿ ಕೂತ್ಕೊಂಡಿಲ್ಲ, ನೀವು ಒಂದು ಸ್ವಲ್ಪ ಬ್ಲೌಸ್ ಒಳಗೆ ಚೇಂಜಸ್ ಮಾಡಿ ಬ್ಲೌಸ್ನ cutting ಮಾಡಿ ಸ್ಟಿಚ್ ಮಾಡಿ ಅಂತ ಹೇಳಿದರು. ಹೀಗಾಗಿ ಒಂದು ಸ್ವಲ್ಪ ನಾನು ಚೇಂಜಸ್ ಮಾಡಿ ನನ್ನ ಮೆಥಡ್ ಒಳಗೆ ನಾನು ಬ್ಲೌಸ್ನ cutting ಮಾಡ್ಲಾಕತ್ತಾನೆ. ಇವಾಗ ಅಲ್ಲಿ ಒಂದು ಲೈನನ್ನು ಎಳ್ಕೊಳ್ತೀನಿ. ಇವಾಗ ಫ್ರಂಟ್ ಶೇಪು ಯಾವ ರೀತಿಯಾಗಿ ಮಾರ್ಕ್ನ ಮಾಡೋದಂತ ಹೇಳ್ತೀನಿ. ಈ ಒಂದು ಬ್ಲೌಸ್ cutting ಮೆಥಡ್ ಏನೈತಲ್ಲ ಆಲ್ರೆಡಿ ವಿಡಿಯೋ ಒಳಗೆ ಹೇಳೀನಿ. ಇವಾಗ ಸಬ್ಸ್ಕ್ರೈಬರ ಶೋಲ್ಡರ್ ಡ್ರಾಪ್ ಆಗ್ಲತ್ತತಿ ಮತ್ತು ನೆಕ್ ಹತ್ರ ಲೂಸ್ ಬರ್ತತಿ ಅಂಥೇಳಿ ಕಮೆಂಟ್ ಮಾಡಿದರು. ಅದಕ್ಕೋಸ್ಕರ ಇವತ್ತು ವಿಡಿಯೋನ ಮಾಡ್ಲಾಕತ್ತೀನಿ. ಇವಾಗ ನಾನು ಸೆಂಟ್ರ್ ಟಕ್ಸ್ ಪಾಯಿಂಟ್ ಏನೈತಲ್ಲ ಇಲ್ಲಿ ನೆಕ್ ವಿಡ್ತು ಎರಡೂವರೆ ಇಂಚ್ ತೊಗೊಂಡಿದ್ದೀನಿ. ಮತ್ತು ಶೋಲ್ಡ್ರ್ ಎಷ್ಟು ಬಂದಿರತ್ತಲ್ಲ ಅದು ಶೋಲ್ಡ್ರ್ ಮಧ್ಯದಲ್ಲಿ ಬರೋ ರೀತಿಯಾಗಿ ಅದೇ ಕರೆಕ್ಟಾಗಿ ನಾವು ಇಲ್ಲಿ ಸೆಂಟ್ರ್ ಡಾಟ್ ಪಾಯಿಂಟ್ನ ಹಾಕೋಬೇಕು. ಇವಾಗ ನೆಕ್ ವಿಡ್ತ್ ಎರಡೂವರೆ ಮತ್ತು ಶೋಲ್ಡ್ರು ಮೂರು ಕಾಲು ಇಂಚ್ ಐತಿ. ಸೊ ಇದನ್ನು ನಾವು ಅರ್ಧ ಮಾಡಿಬಿಟ್ಟು ಇವಾಗ ಮಾರ್ಕ್ನ ಹಾಕೋದು ಕಂಪ್ಲೀಟ್ ಆಯಿತು. ಇವಾಗ ಡಾಟ್ನ ನಾವು ಎಷ್ಟು ಹಿಡಿತೀವಲ್ವ ಅಷ್ಟು ಆ ಸೈಡ್ ಅರ್ಧ ಈ ಸೈಡ್ ಅರ್ಧ ಮಾರ್ಕ್ ಮಾಡೋದಂತ ಹೇಳ್ತೀನಿ. ಇವಾಗ ಒಂದೂವರೆ ಇಂಚನ್ನ ತಗೊಂಡು ನಾನು ಆ ಸೈಡ್ ಅರ್ಧ ಈ ಸೈಡ್ ಅರ್ಧ ಒಂದೂವರೆ ಇಂಚ್ ಬರೋ ರೀತಿಯಾಗಿ ಮಾರ್ಕ್ನ ಮೊದಲಿಗೆ ಹಾಕ್ತೀನಿ. ನೀವು ಬೇಕಂತಂದರೆ ಇನ್ನೂ ವಿಡ್ತ್ ಜಾಸ್ತಿ ಬೇಕು ಅಂತಂದರೆ ಎರಡು ಇಂಚ್ ತಗೋಬೋದು. ಆಚೆ ಕಡೆ ಒಂದು ಸೈಡ್ ಈ ಸೈಡ್ ಒಂದು ಇಂಚು ಎರಡು ಇಂಚ್ ತಗೋಬೋದು. ನಾನಿಲ್ಲಿ ಟೋಟಲಾಗಿ ಒಂದೂವರೆ ಇಂಚನ್ನ ತಗೊಂಡು ಎರಡು ಸೈಡು ಮಾರ್ಕ್ನ ಮಾಡಿ ಈ ರೀತಿಯಾಗಿ ಮೊದಲಿಗೆ ಮಾರ್ಕ್ನ ಹಾಕೊಳ್ತಾ ಇದ್ದೀನಿ.
ಇವಾಗ ಇಲ್ಲಿ ನಾನು ನೀವು ರೆಡಿ ಬ್ಲೌಸ್ ಸರಿಯಾಗಿಲ್ಲ ನೀವೇ ನೋಡಿಕೊಂಡು cutting ಮಾಡಿ ಸ್ಟಿಚ್ ಮಾಡು ಅಂತ ಹೇಳಿದ್ರಲ್ಲ, ಇವಾಗ ಹುಕ್ಸ್ ಪಟ್ಟಿ ಏನೈತಲ್ಲ ಆ ಸೈಡ ಒಂದೂವರೆ ಇಂಚ್ಗೆ ನಾನು ಮಾರ್ಕ್ ಹಾಕ್ತೀನಿ. ಇನ್ನೊಂದು ಸೈಡ್ ಏನೈತಲ್ಲ ಇಲ್ಲಿ ಒಂದು ಇಂಚ್ ತಗೋಬೋದು, ಇಲ್ಲ ನೀವು ಡಾಟ್ನ ಹಿಡ್ತೀನಿ ಅಂತಂದರೆ ಕಡಿಮೆ ಕೂಡ ತೊಗೋಬೋದು. ಈ ರೀತಿಯಾಗಿ ನಾನು ಸೇಪ್ ಹಾಕೋದಕ್ಕೋಸ್ಕರ ಈ ರೀತಿಯಾಗಿ ಜಾಯಿಂಟ್ ಮಾಡ್ತಾಯಿದ್ದೀನಿ. ನೀವು ಕರೆಕ್ಟಾಗಿ ರೆಡಿ ಬ್ಲೌಸ್ನ ಅಳತೆ ತೊಗೊಂಡು ಆ ರೀತಿಯಾಗಿ ಮಾರ್ಕ್ ಮಾಡೋದಂತೆ ಆಲ್ರೆಡಿ ವಿಡಿಯೋ ಒಳಗೆ ಹೇಳೀನಿ. ಇವಾಗ ನೀವು ನಾರ್ಮಲ್ ಬ್ಲೌ ಇವಾಗ ರೆಡಿ ಬ್ಲೌಸ್ ಇಲ್ಲ ನೀವು ಹಾಗೆ ಸ್ಟಿಚ್ ಮಾಡಿಕೊಡಿ ಅಂತಂದರೆ ಈ ರೀತಿಯಾಗಿ ನೀವು ಸೇಪ್ನ ಹಾಕಿ ಬ್ಲೌಸ್ನ ಆರಾಮಾಗಿ ನೀವು cutting ಮಾಡ್ಬೋದು. ಯಾವುದೇ ರೀತಿಯಾಗಿ ಬ್ಲೌಸ್ ಒಳಗೆ ಮೈನಸ್ ಪಾಯಿಂಟ್ ಅನ್ನೋದು ಬರೋಂಗಿಲ್ಲ. ಸೊ ಆದಷ್ಟು ನೀವು ಪ್ರಯತ್ನ ಪಟ್ರಿ ಅಂತಂದ್ರೆ ನೀವು ಆರಾಮಾಗಿ ಬ್ಲೌಸ್ cutting ಯಾವುದೇ ಒಂದು ಎದೆ ಸುತ್ತಳತೆ ಇರ್ತಕ್ಕಂಥ ಬ್ಲೌಸ್ನ ತಗೊಂಡು stitching ನ ಮಾಡಬಹುದು. ಇವಾಗ ನಾನು ಡಾಟ್ ಪಾಯಿಂಟ್ನ ಹಾಕ್ತೀನಿ. ಇವಾಗ ಎಷ್ಟು ಬಂದಿರುತ್ತಲ್ಲ ಇದರದಲ್ಲಿ ಫೋಲ್ಡ್ ಮಾಡಿಬಿಟ್ಟು ಮಧ್ಯದಲ್ಲಿ ನಾವು ಇವಾಗ ಡಾಟ್ ಪಾಯಿಂಟ್ನ ಹಾಕ್ತಾಯಿದ್ದೀನಿ. ಒಂದು ಅಂದಾಜಿಗೆ ಒಂದು ಎರಡೂವರೆ ಇಂಚ್ ಆಗುವಷ್ಟು ಈ ರೀತಿಯಾಗಿ ನಾನು ಮಾರ್ಕ್ನ ಹಾಕ್ತಾಯಿದ್ದೀನಿ. ಇವಾಗ ಎಲ್ಲ ಡಾ ನಾಲ್ಕು ಡಾಟ್ ಪಾಯಿಂಟ್ ಏನೈತಲ್ಲ ಮಧ್ಯದೊಳಗೆ ಒಂದೇ ರೀತಿಯಾಗಿ ಡಿಸ್ಟೆನ್ಸ್ ಬರಬೇಕು. ಒಂದೂವರೆ ಇಂಚು ಬತ್ತಾ ಅಥವಾ ಒಂದು ಮುಕ್ಕಾಲು ಇಂಚ, ಒಂದೂವರೆ ಇಂಚು ಇಷ್ಟು ಬಂತು ಅಂತಂದ್ರೆ ಎಲ್ಲ ಡಾಟ್ ಲ ಡಿಸ್ಟೆನ್ಸ್ ಕೂಡ ಅಷ್ಟೇ ಬರೋ ರೀತಿಯಾಗಿ ನಾವು ಮಾರ್ಕ್ನ ಹಾಕೋದು. ಇದೊಂದು ನಾವು ತಿಳ್ಕೊಂಡ್ವಿ ಅಂತಂದ್ರೆ ಆರಾಮಾಗಿ ನಾವು ಬ್ಲೌಸ್ ಮಾರ್ಕಿಂಗ ಮಾಡಬಹುದು. ಇವಾಗ ಸೆಂಟ್ರ್ ಟಕ್ಸ್ ಏನೈತಲ್ಲ ಈ ರೀತಿಯಾಗಿ ನಾವು ಇಟ್ಕೊಂಡು ನೇರವಾಗಿ ಒಂದು ಮೂರುವರೆ ಇಂಚ್ ಆಗುವಷ್ಟು ಈ ರೀತಿಯಾಗಿ ಒಂದು ಮಾರ್ಕ್ನ ಮಾಡ್ಲಾಕತ್ತೀನಿ. ಇನ್ನೊಂದು ಸೈಡ್ ಕೂಡ ಸೆಂಟ್ರ್ ಒಳಗೆ ಈ ರೀತಿಯಾಗಿ ನಾನು ಒಂದು ಐದು ಇಂಚ್ ಆಗುವಷ್ಟು ಲೆಂತ್ ಐತಿ ಈ ರೀತಿಯಾಗಿ ಇನ್ನೊಂದು ಡಾಟ್ ಲೆಂತ್ ಕೂಡ ಈ ರೀತಿಯಾಗಿ ಮಾರ್ಕ್ನ ಮಾಡ್ಲಾಕತ್ತೀನಿ. ಇವಾಗ ಇಲ್ಲ ನಿಮಗೆ ಎರಡೇ ಡಾಟ್ ಇಟ್ಟು ನೀವು ಸ್ಟಿಚ್ ಮಾಡಿಕೊಡಿ ಅಂತಂದ್ರೆ ಆ ರೀತಿಯಾಗಿ ಮಾಡ್ಬೋದು. ಫೋರ್ ಡಾಟ್ ಕೂಡ ಕೇಳ್ತಿರ್ತಾರೆ, ನೀವು ಯಾವ ರೀತಿಯಾಗಿ ಕಸ್ಟಮರ್ಸ್ ಕೇಳ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗ್ತಿರ್ತೈತಿ. ಇವಾಗ ಕ್ರಾಸ್ ಬೆಲ್ಟ್ ಕೂಡ ನಾನು ಇಲ್ಲಿ ಕೆಳಗಡೆನೇ ಮಾರ್ಕ್ ಮಾಡ್ತಾಯಿದ್ದೀನಿ. ಸೊ ಇದು ರೆಡಿ ಬ್ಲೌಸ್ ಸರಿ ಇಲ್ಲದೇ ಇರೋ ಕಾರಣಕ್ಕಾಗಿ ನಾನು ಅಂದಾಜೊಳಗೆ ತೊಗೋತಾ ಇದ್ದೀನಿ. ಒಂದು ಸೈಡ್ ಏನೈತಲ್ಲ ಮೂರುವರೆ ಇಂಚ್ ತೊಗೊಂಡಿದ್ದೀನಿ. ನಾವು ಸ್ಟ್ರೇಟ್ ಲೈನ್ ಏನು ಹೇಳ್ಕೊಂಡಿದ್ದೀವಲ್ಲ ಅದು ಎಕ್ಸ್ಟ್ರಾ ಬಟ್ಟೆ ಉಳ್ದೈತಿ. ಇವಾಗ ನಾನು ಕ್ರಾಸ್ ಬೆಲ್ಟ್ನ ಸೆಪ್ರೇಟಾಗಿ ಮಾರ್ಕ್ ಮಾಡ್ಲತ್ತೀನಿ. ಈ ಸೈಡ್ ಎರಡೂವರೆ ಇಂಚ್ಗೆ ನಾನು ಮಾರ್ಕ್ನ ಹಾಕ್ತೀನಿ. ಸೊ ಮಧ್ಯದಲ್ಲಿ ಕೂಡ ನೀವು ಮೂರು ಇಂಚ್ ತಗೋಬೋದು, ಇಲ್ಲ ನಿಮಗೆ ಎರಡು ಮುಕ್ಕಾಲು ಇಂಚ್ ತಗೋಬೋದು. ಈ ರೀತಿಯಾಗಿ ತಗೊಂಡು ನಾನು ಮಾರ್ಕ್ನ ಹಾಕ್ತಾಯಿದ್ದೀನಿ. ಇವಾಗ ನಾನು ಎರಡು ಮುಕ್ಕಾಲು ಇಂಚ್ಗೆ ಇವಾಗ ಮಧ್ಯದಲ್ಲಿ ಈ ರೀತಿಯಾಗಿ ಹಾಕಿ ಇವಾಗ ಕ್ರಾಸ್ ಬೆಲ್ಟ ಸೇಪ್ನ ಹಾಕ್ಲಾಕತ್ತೀನಿ. ತುಂಬ ಈಸಿಯಾಗಿ ನೋಡಿರಿ ನಾರ್ಮಲ್ ಬ್ಲೌಸ್ನ ನೀವು ಮಾರ್ಕಿಂಗ ಮಾಡಬಹುದು.
ಸೊ ಇವಾಗ ಫ್ರಂಟ್ ಪಾರ್ಟ ಬ್ಲೌಸ ಮಾರ್ಕಿಂಗ ಮಾಡೋದು ಕಂಪ್ಲೀಟ್ ಆಯಿತು. ಅರ್ಥ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಇವಾಗ ಎದೆ ಸುತ್ತಳತೆ ಮಾರ್ಕ್ನ ಹಾಕ್ಲಾಕತ್ತೀನಿ ನಾನು. ಒಂದು ಕಾಲು ಇಂಚ್ ಆಗುವಷ್ಟು ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ ನಾನು. ಒಂಬತ್ತು ಹತ್ತು ಕಾಲು ಇಂಚ್ಗೆ ಹಾಕ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಇವಾಗ ಶೋಲ್ಡರ್ ಡ್ರಾಪ್ ಆಗ್ತಿದೆ ಅಂತ ಹೇಳಾಕತ್ತಿರಲ್ಲ, ಇವಾಗ ನೆಕ್ ಹತ್ರ ನಾವು ಒಂದು ಕಾಲು ಇಂಚು ಆಗೋಷ್ಟು ಮಾರ್ಕ್ನ ಮಾಡಬೇಕು. ಇವಾಗ ಮೊದಲಿಗೆ ಇನ್ನು ಸೊಂಟದ ಸುತ್ತಳತೆ ಎಷ್ಟಿದೆ ಅಂತ ಹೇಳಿ ಚೆಕ್ ಮಾಡಿಕೊಂಡು ಅದನ್ನು ಕೂಡ ಮಾರ್ಕ್ನ ಮಾಡಬೇಕು. ಮೊದಲಿಗೆ ಮಾಡಬೇಕಾಯಿತು, ನಾನು ತೋರಿಸ್ಲಿಲ್ಲ, ಇವಾಗ ಹೇಳ್ತಾ ಇದ್ದೀನಿ. ಇವಾಗ ಟಕ್ಸು ನಾವು ಎಷ್ಟು ಒಂದೂವರೆ ಇಂಚ್ ತೊಗೊಂಡಿದ್ದೀವಲ್ವ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಮತ್ತು stitching ಮಾರ್ಜಿನ್ಗೋಸ್ಕರ ಎರಡು ಕರೆಕ್ಟಾಗಿ ನಮ್ಮ ಬಟ್ಟೆ ಉಳ್ಕೊಂಡೈತಿ. ಸೊ ಇವಾಗ ಎರಡು ಪಾಯಿಂಟ್ ಕೂಡ ಇವಾಗ ಮಾರ್ಕ್ನ ಹಾಕ್ತೀನಿ. ಇವಾಗ ನೆಕ್ಸ್ಟ್ ನೋಡಿರಿ, ಕೊರಳಿನ ಸೈಡ್ ಏನೈತಲ್ಲ ಇಲ್ಲಿ ಒಂದು ಕಾಲು ಇಂಚ್ ಆಗುವಷ್ಟು ಮಾರ್ಕ್ ಮಾಡಿ ಕ್ರಾಸಾಗಿ ಒಂದು ಮಾರ್ಕನ್ನು ಹಾಕ್ತೀನಿ. ಇದು ತುಂಬಾ ಇಂಪಾರ್ಟೆಂಟು. ನೀವು ಪ್ರತಿ ಬ್ಲೌಸ್ ಒಳಗೆ cutting ಮಾಡೋ ಒಳಗೆ ಈ ಒಂದು ಟಿಪ್ಸ್ನ ಫಾಲೋ ಮಾಡೋದ್ರಿಂದ ಶೋಲ್ಡರ್ ಡ್ರಾಪ್ ಅನ್ನೋದು ಖಂಡಿತವಾಗ್ಲೂ ನಾನು stitching ಮಾಡಿಕೊಟ್ಟು ಪ್ರಾಕ್ಟಿಕಲಾಗಿ ನೋಡಿ ನಿಮ್ಗೆ ಹೇಳಕತ್ತಾನೆ, ಶೋಲ್ಡರ್ ಡ್ರಾಪ್ ಅನ್ನೋದು ಆಗಂಗಿಲ್ಲ. ಇದನ್ನು ನೀವು ಬ್ಲೌಸ್ cutting ಒಳಗೆ ಇದೊಂದು ಪಾಯಿಂಟ್ನ ಅಳವಡಿಕೆ ಮಾಡ್ಕೊಂಡು ನೋಡಿ ನೋಡಿ ಆದ ನಂತರ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಮ್ಗೆ ಕಮೆಂಟ್ ಮಾಡಿ. ಇದಾದ ನಂತರ ನಾವು ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ. ಅದನ್ನು ಕೂಡ ಮೇನ್ ಪಾಯಿಂಟ್, ಅದನ್ನು ಕೂಡ ನೀವು ಮೊದಲಿಗೆ ಚೆಕ್ ಮಾಡಿಕೊಂಡು cutting ಮಾಡಿದಾದ ನಂತರ ಏನು ಮಾಡ್ಲಿಕ್ಕಾಗಂಗಿಲ್ಲ. ಮೊದಲಿಗೆ ಇವಾಗ ಮಾರ್ಕ್ ಹಾಕೋದು ಕಂಪ್ಲೀಟ್ ಆಯಿತು. ಇವಾಗ ಕೊರಳಿನ ಸೈಡು cutting ಮಾಡಿದ್ದೀನಿ. ಮೊದಲಿಗೆ ನೀವು ಆರ್ಮ್ ಹೋಲ್ ರೆಡಿ ಬ್ಲೌಸ್ ಒಳಗೆ ಎಷ್ಟೈತಲ್ಲ ಆರ್ಮ್ ಹೋಲ್ನ ನೀವು ಚೆಕ್ ಮಾಡ್ಕೋಬೇಕು. ನಾನು ತೋರಿಸಿದ್ದು ತೋರಿಸ್ತಾ ಇದ್ದೀನಿ. ರೆಡಿ ಬ್ಲೌಸ್ ಆರ್ಮ್ ಹೋಲ್ ಲೆಂತ್ ಏನಿರುತ್ತಲ್ಲ ಅದಕ್ಕಿಂತ ಒಂದು ಕಾಲು ಇಂಚ್ ಎಕ್ಸ್ಟ್ರಾ ಆಗುವಷ್ಟು ನಮ್ಮದು ಮಾರ್ಕಿಂಗ್ ಬರಬೇಕು. ಏಕಂತಂದರೆ ನಾವು ಆ ಸೆಂಟ್ರಲ್ಲಿ ಇವಾಗ ಡಾಟ್ ಪಾಯಿಂಟ್ ಏನು ಹಿಡಿದಿರ್ತೀವಲ್ವ ಈ ಸೈಡು ಕಡಿಮೆ ಬರುತ್ತೆ. ಹೀಗಾಗಿ ಇವಾಗ ಬ್ಲೌಸ್ ಆರ್ಮೋಲ್ ಲೆಂತ್ ಏನೈತಲ್ಲ ಒಂಬತ್ತು ಕಾಲು ಇಂಚ್ ಬಂದೈತಿ. ಕರೆಕ್ಟಾಗಿ ನಮ್ಗೆ ಬ್ಲೌಸ್ ರೆಡಿ ಆದ ನಂತರ ಕರೆಕ್ಟಾಗಿ ಒಂಬತ್ತು ಇಂಚ ಆರ್ಮೋಲ್ ಲೆಂತ್ ಬರ್ತೈತಿ. ಆರ್ಮೋಲ್ ಲೆಂತ್ ಕೂಡ ಹೆಚ್ಚು ಕಡಿಮೆ ಆಯಿತು ಅಂತಂದರೆ ಶೋಲ್ಡರ್ ಡ್ರಾಪ್ ಆಗ್ತೈತಿ. ಇವಾಗ ಆರ್ಮೋಲ್ ಲೆಂತ್ ಕಡಿಮೆ ಬಂತು, ರೆಡಿ ಒಂಬತ್ತು ಇಂಚಿದೆ, ಎಂಟೂವರೆ ಇಂಚ್ ಬಂತು ಅಂತಂದ್ರೆ ಆರ್ಮೋಲಲ್ಲಿ ಟೈಟ್ ಆಗಿರುತ್ತೆ. ಆದ ನಂತರ ಶೋಲ್ಡರ್ ಡ್ರಾಪ್ ಅನ್ನೋದು ಹಾಗೆ ಆಕೈತಿ. ಆಮೇಲೆ ಸ್ಲೀವ್ ರೌಂಡಿಂಗಲ್ಲಿ ಕೂಡ ಅಷ್ಟೇ ನೋಡಿರಿ, ಈ ಸ್ಲೀವ್ ರೌಂಡಿಂಗಲ್ಲಿ ಕೂಡ ನಾವು ಒಂದು ಸ್ವಲ್ಪ ಫಿಟ್ಟಿಂಗ್ ಜಾಸ್ತಿ ಆಯಿತು ಅಂತಂದ್ರೂ ಶೋಲ್ಡರ್ ಡ್ರಾಪ್ ಆಗ್ತೈತಿ. ಹೀಗೆಲ್ಲ ನಾವು ಚೇಂಜಸ್ನ ಮಾಡ್ಕೋಬೇಕು.
ಇವಾಗ ಸ್ಲೀವ್ ರೌಂಡಿಂಗಲ್ಲಿ ಐದು ಇಂಚ್ ಇರುತ್ತೆ. ನಾವು ಏನು ಮಾಡ್ತೀವಿ, ನಾಲ್ಕು ಮುಕ್ಕಾಲು ಇಂಚಿಗೆ ನಾವು ಫಿಟ್ಟಿಂಗ್ ಲೈನನ್ನು ಹಾಕಿಬಿಡ್ತೀವಿ. ಅದು ಕೂಡ ನಮ್ಮ ಶೋಲ್ಡರ್ ಡ್ರಾಪ್ ಆಕತಿ. ಎಲ್ಲ ಕೂಡ ನೀವು ಅಬ್ಸರ್ವ್ ಮಾಡಿಬಿಟ್ಟು ಸೈಡ್ ಫಿಟ್ಟಿಂಗ್ ಲೈನನ್ನು ಹಾಕಬೇಕಾಗುತ್ತೆ. ಆಮೇಲೆ ಆರ್ಮ್ ಹೋಲ್ ಲೆಂತ್ನ ಚೆಕ್ ಮಾಡ್ಕೋಬೇಕು, ಎದೆ ಸುತ್ತಳತೆ ಚೆಕ್ ಮಾಡ್ಕೋಬೇಕು. ಕರೆಕ್ಟಾಗಿ ಆರ್ಮ್ ಹೋಲ್ ರೌಂಡಿಂಗ್ನ ನೀವು ನಾವು ಕರೆಕ್ಟಾಗಿ ನೋಡ್ಕೋಬೇಕು. ಕೊರಳಿನ ಸೈಡ್ ಏನೈತಲ್ಲ ಅಲ್ಲಿ ಒಂದು ನಾನು ತೋರಿಸಿದ್ನೆಲ್ಲ ಕಾಲು ಇಂಚು ಆಗೋಷ್ಟು ಕ್ರಾಸಾಗಿ cutting ಮಾಡ್ಕೋಬೇಕು. ಈ ರೀತಿಯಾಗಿ ಒಂದೊಂದು ಟಿಪ್ಸ್ನ ಫಾಲೋ ಮಾಡಿ ನೀವು ಬ್ಲೌಸ್ cutting ಮಾಡಿ ನೋಡಿ. ಕೊರಳಿನ ಸೈಡ್ ಕೂಡ ಲೂಸ್ ಬರಲ್ಲ, ನೆಕ್ ಲೂಸ್ ಬರ್ತಿದೆ ಅಂತ ಹೇಳಕತ್ತಿದ್ರು. ಸೊ ಈ ರೀತಿಯಾಗಿ ನೀವು ಬ್ಲೌಸ್ cutting ಮಾಡಿ ನೋಡಿ, ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಬರೋಂಗಿಲ್ಲ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ normal blouse cutting shoulder drop ಬಗ್ಗೆ ನಾನು ಒಂದಿಷ್ಟು ನಿಮಗೆ ಟಿಪ್ಸ್ನ ಹೇಳಿದ್ದೀನಿ. ನಾನು ಅಳವಡಿಸಿಕೊಂಡು ಮಾಡ್ತಕ್ಕಂಥ ಬ್ಲೌಸ್ cutting ಮೆಥಡ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತು ಅಂತಂದ್ರೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಇಷ್ಟ ಆಯಿತು ಅಂತಂದ್ರೆ ಒಂದು ಲೈಕ್ ಕೊಡಿ, ಹಾಗೆ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಆದಷ್ಟು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದೆ ನೆಕ್ಸ್ಟ್ ಒಂದು ಒಳ್ಳೆಯ ವಿಡಿಯೋ ಮುಖಾಂತರ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಲಕತ್ತೀನಿ. ಯಾರೆಲ್ಲ ನೋಡ್ಲತ್ರ ಎಲ್ಲರಿಗೂ ಧನ್ಯವಾದಗಳು.